ಸ್ವಾಮೀಜಿಗಳಲ್ಲ. ಪ್ರಾರಂಭ ಮಾಡಿರೋದು ಸರ್ಕಾರದ ಭಾಗವಾಗಿರತಕ್ಕಂಥ ಸಚಿವರು, ಹಿರಿಯ ಸಚಿವರುಗಳು ಪ್ರಾರಂಭ ಮಾಡಿದ್ದಾರೆ. ಈ ಒಂದು ದೃಷ್ಟಿಯಲ್ಲಿ ರಾಜ್ಯದ ಈಡಿಗ ಬಿಲ್ಲವ ನಾಮಧಾರಿ ಧೀವರು ಸಮಾಜವು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ನಾಲ್ಕು ಜನ ಶಾಸಕರುಗಳು, ಅದರಲ್ಲಿ ಇಬ್ಬರು ಮಂತ್ರಿ, ಅದೇ ಇಬ್ಬರು ವಿಧಾನ ಪರಿಷತ್ತು ಸದಸ್ಯರನ್ನ ಕೂಡ ಹೊಂದಿದ್ದೇವೆ. ಆರು ಜನದಲ್ಲಿ ಒಬ್ಬರನ್ನ ಮಂತ್ರಿ ಮಾಡಿದಿರಿ. ಆದರೆ ಈ ಸರ್ಕಾರದಿಂದ ಈಡಿಗ ಸಮುದಾಯಕ್ಕೆ ಬಹಳ ದೊಡ್ಡ ಅನ್ಯಾಯ ಆಗಿದೆ ಅಂತಕ್ಕಂಥ ನಾವು ನೋಡಬಹುದು. ಬಿಜೆಪಿ ಸರ್ಕಾರ ಇದ್ದ ಸಮಯದಲ್ಲಿ ಎರಡು ಸಚಿವ ಸ್ಥಾನವನ್ನು ಕೊಟ್ಟರು. ಒಂದು ಕೋಟಾ ಶ್ರೀನಿವಾಸ ಪೂಜಾರಿ ಅವರನ್ನ ಮಾಡಿದರು, ಎರಡನೇದು ಸುನಿಲ್ ಕುಮಾರ್ನ ಕಾರ್ಕಳ ಶಾಸಕರನ್ನ ಕೂಡ ಎರಡು ಮಂತ್ರಿಗಳ ಸ್ಥಾನವನ್ನು ಕೊಟ್ಟಿದ್ರು. ಅದು ಒಳ್ಳೆ ಖಾತೆಯನ್ನು ಕೊಟ್ಟಿದ್ರು. ಅನಂತರ ಮೂರು ನಿಗಮಕ್ಕೆ ಅಧ್ಯಕ್ಷರನ್ನೇ ನಮ್ಮ ಸಮುದಾಯದಿಂದ ಮಾಡಿದರು. ಆದರೆ ಈ ಕಾಂಗ್ರೆಸ್ ಪಕ್ಷ ಬಂದ ಮೇಲೆ ಬರೀ ಒಂದೇ ಒಂದು ಸಚಿವ ಸ್ಥಾನವನ್ನು ಕೊಟ್ಟು ಬೇರೆ ಯಾವುದೂ ಸ್ಥಾನಮಾನವನ್ನು ನಮ್ಗೆ ಕೊಡಲಿಲ್ಲ. ರೀಸೆಂಟ್ ಆಗಿ ಒಂದು ನಾಲ್ಕು ಪಾರ್ಲಿಮೆಂಟ್ ಚುನಾವಣೆ ಹಿಂದೆ, ಒಂದು 15-20 ದಿನ ಹಿಂದೆ 167, 167 ನಿಗಮಗಳ ಅಧ್ಯಕ್ಷರನ್ನೇ ಘೋಷಣೆ ಮಾಡಿದರು. ಅದರಲ್ಲಿ ಯಾರೂ ಕೇಳಲಿಲ್ಲ ಅಂತ ಒಂದು ನಿಗಮಕ್ಕೆ ಬೇಳೂರು ಗೋಪಾಲಕೃಷ್ಣ ಅಧ್ಯಕ್ಷ ಮಾಡಿದರು. ರಾಜ್ಯದಲ್ಲಿ ನಿರ್ದೇಶನ ಮಾಡಿರತಕ್ಕಂಥ, ಘೋಷಣೆ ಮಾಡಿರ್ತಕ್ಕಂಥ ಆಯೋಗಗಳ ಅಧ್ಯಕ್ಷರುಗಳು ಮತ್ತು ನಿಗಮ ಮಂಡಳಿಯ ಅಧ್ಯಕ್ಷರುಗಳು ಇದೆಲ್ಲ ಒಂದೋ ಎರಡೋ ಜಾತಿಗೆ ಹೆಚ್ಚಿನ ಮಟ್ಟದಲ್ಲಿ ಕೊಟ್ಟಿರತಕ್ಕಂಥದ್ದು ನಾವು ಇಲ್ಲಿ ಕಾಣಬಹುದು. ಹಾಗಾಗಿ ನಾನಿಲ್ಲಿ ಹೇಳತಕ್ಕಂಥದ್ದೇನು, ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಸಮುದಾಯದಿಂದ ಆರು ಜನ ಇವತ್ತಿದ್ದಾರೆ. ಅದರೆಲ್ಲರೂ ಕೂಡ ಹೊಸದಾಗಿ ಏನು ಬಂದವರಲ್ಲ. ಅದರಲ್ಲಿ ಧೀಮಂತ ನಾಯಕರಾಗಿರತಕ್ಕಂಥ ಸನ್ಮಾನ್ಯ ಶ್ರೀ ಬಿ.ಕೆ. ಹರಿಪ್ರಸಾದ್ ಅವರು, 19 ವರ್ಷದ ರಾಜ್ಯಸಭಾ ಮೆಂಬರು, ಸುಮಾರು 49 ವರ್ಷದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತ, ಯಾವ ಬೇರೆ ಪಕ್ಷದಿಂದ ವಲಸೆ ಬಂದವರಲ್ಲ ಅವರು. ಕಾಂಗ್ರೆಸ್ ಪಕ್ಷದಲ್ಲಿ ವಲಸೆ ಬಂದವರೆಲ್ಲರೂ ಕೂಡ ಮುಖ್ಯಮಂತ್ರಿಗಳಾದರು, ವಿರೋಧ ಪಕ್ಷ ನಾಯಕರುಗಳಾದರು, ಎಲ್ಲ ಸ್ಥಾನಮಾನವನ್ನು ಪಡ್ಕೊಂಡ್ರು. ಆದರೆ ಈ ಪಕ್ಷಕ್ಕೋಸ್ಕರ ದುಡಿದು ಬಂದಿರತಕ್ಕಂಥ ನಿಷ್ಠಾವಂತ ಕಾರ್ಯಕರ್ತರಾಗಿದ್ದ ಸನ್ಮಾನ್ಯ ಶ್ರೀ ಬಿ.ಕೆ. ಹರಿಪ್ರಸಾದ್ ಅವರು ಸೇರಿದಂತೆ ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕಾದ ಒಂದು ಯೋಗ್ಯತೆ ಇರತಕ್ಕಂಥ ವ್ಯಕ್ತಿ. ಮತ್ತು ಕೆಪಿಸಿಸಿ ಅಧ್ಯಕ್ಷಕ್ಕೂ ಕೂಡ ಹಿಂದುಳಿದ ವರ್ಗದವರೇ ಬರಬೇಕಾಯಿತು. ಆದರೆ ಆಗಲಿಲ್ಲ. ಈಗ ಅದಕ್ಕೂ ಕೂಡ ಅವಕಾಶ ಇದೆ. ಅದಕ್ಕೆ ನಮ್ಮಲ್ಲಿ ಆರು ಜನದಲ್ಲಿ ಹಿರಿಯ ನಾಯಕರು ಬಿ.ಕೆ. ಹರಿಪ್ರಸಾದ್ ಅವರು, ಮತ್ತೆ ಬೇಳೂರು ಗೋಪಾಲಕೃಷ್ಣ ಅವರು ಅನುಭವದ ರಾಜಕಾರಣಿ, ನಾಲ್ಕು ಸಲ ಶಾಸಕರು, ಅವ್ರನ್ನ ಯಾಕೆ ಮಂತ್ರಿಗಳು ಮಾಡಬಾರ್ದ? HR ಗವ್ಯಪ್ಪರವರಿಗೆ ಸ್ಥಾನಮಾನ ಕೊಡಬಾರ್ದ? ಭೀಮಣ್ಣ ನಾಯಕಕ್ಕೆ ಸ್ಥಾನಮಾನ ಕೊಡಬಾರ್ದ? ಹರೀಶ್ ಕುಮಾರ್ಗೆ ಸ್ಥಾನಮಾನ ನೀಡಬಾರ್ದ? ಹಾಗಾಗಿ ನಮ್ಮ ಸಮುದಾಯದ 6 ಜನ ಈಗ ಇದ್ದಾವೆ. ನಮ್ಮ ಇದರ ಪ್ರಮುಖವಾದ ಬೇಡಿಕೆ ಏನು? ಮುಖ್ಯಮಂತ್ರಿ ಏನಾದರೂ ಬದಲಾವಣೆ ಆಗ್ತೀನಿ ಅಂತಂದ್ರೆ ಸನ್ಮಾನ್ಯ BK Hariprasad ಅವರನ್ನೇ ಮುಖ್ಯಮಂತ್ರಿಯಾಗಿ ಘೋಷಣೆ ಮಾಡಬೇಕು ಅಂತಕ್ಕಂಥದ್ದು ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠದ ಒತ್ತಾಯ ಮತ್ತು ರಾಜ್ಯದ ಈಡಿಗ ಬಿಲ್ಲವ ನಾಮಧಾರಿ ಸಮುದಾಯದ ಒತ್ತಾಯ.